ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಈಗ ಏಳಾಗೈತ್ರಿ. ಇವಾಗ ಲಾಗ್ನ ಕಂಟಿನ್ಯೂ ಮಾಡತ್ನಿ. ನಮ್ಮ ಜಟ್ಟಂದಂತೂ ಇವತ್ತು ಸಾಲಿ ಇದ್ದಿಲ್ಲ ರೀ, ಹಂಗಾಗಿ ರೆಡಿ ಆಗಕತ್ತೀನಿ. ಚಂದ ತಲೆಗೆ ಅದು ಇಕ್ಕೋತ್ ನಿಂತಿದ್ದನು. ಈಗ ಒಲೆ ಮೇಲಂತೂ ಒಂದಿಷ್ಟು ಬ್ಯಾಳೆ ಹಾಕ್ಬೇಕಂತ ಹೇಳ್ಕೇಸಿಂದ ಬ್ಯಾಳೆ ಸಾರ ಮತ್ತು ಚಪಾತಿ ಮಾಡಿದ್ರೈತೆ ಅದ್ರ ಕೂಡ ಅಂತ ಹೇಳ್ಕೇಸಿಂದ ಒಂದಿಷ್ಟು ಬ್ಯಾಳೆ ಹಾಕಾಕತ್ತಿದ್ರೆ ಕುದಿಲಕ್ಕ. ಆದ್ರೆ ಒಂದು ಪೂಜೆ ಅದು ಮಾಡಾಯಿತು. ಅದಕ್ಕಾಗಿ ಪೂಜೆ ಅದು ಮಾಡತಕ್ಕ ಅಂತೂ ಬ್ಯಾಳೆ ಕುದೀತಾವ ಅಂತ ಹೇಳ್ಕೇಸಿಂದ ಒಂದಿಷ್ಟು ಬ್ಯಾಳೆ ಕೇರಿ ಬೇಳೆ ಹಾಕಾಕತ್ತಿದ್ರಿ. ಇವತ್ತಂತೂ ಐತಾರಿತ್ತು. ಒಲೆ ಸಾರ್ಸ್ಕೊಂಡು ಮತ್ತು ಮನೆ ಅದೆಲ್ಲ ಸ ಒರ್ಸೋ ತನಕ ಅಂತೂ ಟೈಮ್ ಅಂತೂ ಭಾಳ ಐತ್ರಿ, ಏಳಾಗಿತ್ತು. ಇವಾಗಿಷ್ಟು ಒಲೆ ಮೇಲಂತೂ ತೊಗರಿ ಬೇಳೆ ಹಾಕಿದ್ದೇನೆ ರೀ ಕುದಿಲಕ್ಕಂತೂ. ಯಾಕಂದ್ರೆ ಕುದಿಬೇಕಾದ್ರೆ ಲೇಟ್ ಆತಲ್ರಿ, ಕುಕ್ಕರ್ಕಂತೂ ಹಾಕಿದ್ದಿಲ್ಲ ನಾನು. ಅಲ್ಲೇ ಬೊಗಣ್ಯಾಗ ಹಾಕ್ಯೇಸಿಂದ ಇಟ್ಟಿದ್ದೆ. ಒಂದು ಸ್ವಲ್ಪ ಲೇಟ್ ಅದ, ಇನ್ನು ಹೆಂಗೆ ಪೂಜೆ ಅದು ಮಾಡ್ಬೇಕಾದ್ರೆ ಅಟ್ಟಟ್ಟಿಗೆ ಕುದೀತಾವ ಅಂತ ಹೇಳ್ಕೇಸಿಂದ ಹಾಕಿಬಿಟ್ಟೀನಿ. ಇನ್ನು ಅಂತೂ ಪೂಜೆ ಮಾಡಿ ಬಂದ ಕೇಸಿಂದ ಇನ್ನು ಮತ್ತು ಒಂದಿಷ್ಟು ಮುದ್ರ ಪಲ್ಯ ಮಾಡ್ಬೇಕು ರೀ, ಮಾಡಿ ಚಪಾತಿ ಮಾಡಬೇಕು. ಯಾಕಂದ್ರೆ ನಮ್ಮ ಕಾವು ಇವತ್ತು ಊರಿಗೆ ಹೊಂಟಾರ್ರಿ. ಬಂದಂತೂ ಭಾಳ ದಿನ ಆಯ್ತಲ್ಲ ರೀ, ಅದಕ್ಕಾಗಿ ಇವತ್ತು ಬಾ ಅಂದಾರ ಅವ್ರ ಮಮ್ಮಿಯವರು. ಅದಕ್ಕೆ ಇವತ್ತು ಅವ್ರ ಮಾಮ ಅವ್ರು ಆಕಿ ಇಬ್ಬರು ಹೊಂಟಾರ. ಇವಾಗಂತೂ ಒಲೆ ಮೇಲಂತೂ ಒಂದಿಷ್ಟು ಬ್ಯಾಳೆ ಹಾಕಿ ಇಟ್ಕೇಸಿಂದ ನಾನು ಒಂದು ಸ್ವಲ್ಪ ದೇವ್ರಿಗೆ ಹೋಗಿ ಪೂಜೆ ಮಾಡಿ ಕೇಸಿಂದ ದೇವ್ರಿಗೆ ಹೋಗಿ ಬರ್ಬೇಕಂತ ಕೇಸಿಂದ ಹೊಂಟಿದ್ರಿ. ಹೂವು ಅಂತೂ ನಾನು ಇನ್ನೂ ಕಡ್ದು ಇದ್ದಿಲ್ಲ. ಅದಕ್ಕೆ ಈಗ ಗೌಡನೇನೆಲ್ಲ ಕಡಿತೀನಿ ಹೂವು ಅಂತ ಹೇಳಿದ್ನು. ನನಗೆ ಎಷ್ಟು ಬೇಕು ಒಂದಿಷ್ಟು ಹೂವು ತೊಗೊಂಡು ಕೇಸಿಂದ ಕಡ್ಲೆತ್ತಿದ್ದ. ಹೊಲಕ್ಕೆ ಬಿ ಹೋಗ್ಬೇಕು ರೀ ಇವತ್ತು. ಹೊಲ್ದಾಗಂತೂ ಸೂರಪ್ಪನ ಕಟ್ಟಿಗೆ ಅಂತೂ ಒಂದು ಸ್ವಲ್ಪ ದಿಂಡಿಲೆಲ್ಲ ಕೆಡವು ಬಿಟ್ಟಿದ್ರಿ. ಅದಕ್ಕಾಗಿ ಅವೆಲ್ಲ ಗುನ್ನ ಗೊಳೆ ಮಾಡೋದು. ಹಾಂ, ಜೋಳ ಬಿತ್ತವಂತೂ ಬಂದವಲ್ರಿ. ಅದಕ್ಕೆ ನಾಳೆಗೆರೆ ನಾಡ್ದರೆ ಸುರಪ್ಪನ ಕಟ್ಟಿಗೆ ಗೊಳೆಗನ ಜೋಳ ಬಿತ್ತಬೇಕು ಅಂದ್ಕೊಂಡಿದ್ರು. ಅದಕ್ಕೆ ಇಷ್ಟು ಸೂರಪ್ಪನ ಕಟ್ಟಿಗೆರೆ ಗೊಳೆ ಮಾಡ್ಬೇಕಂತ ಕೇಸಿಂದ ಹೋಗ್ಬೇಕು ಅನ್ಕೊಂಡಿದ್ದು ನಾನು. ಏನ ಅದ್ರಾಗ ಬೇರೆ ಕಾವೇರಿ ಬಿ ಹೋತಾಳ್ರಿ, ನಾನು ಒಬ್ಬೇಕನೇ ಆದ್ನಿ. ನನಗೆ ಅಲ್ಲೇ ಹೊಲ್ದಾಗ ಅಲ್ಲೇ ಗಾಡಿ ಮೇಲೆ ಹೋಗ್ತೇವೆ ರೀ, ಅಲ್ಲಿ ತನಕ ಅಲ್ಲಿ ಹೋತಲ್ರಿ. ನಾನು ಅಲ್ಲೇ ಹೊಲ್ದಾಗ ಇಳಿದ ಕೇಸಿಂದ ಅವರಿಬ್ರು ಅಂತೂ ಆ ಕಡೆ ಊರಿಗೆ ಹೋಗ್ತಾರೆ ರೀ. ಇನ್ನೇನು ಹೊಲ್ದಾಗಂತೂ ಏನೋ ಜಾಸ್ತಿ ಕೆಲಸ ಇಲ್ರಿ. ಬಿತ್ತಾವ ಅದ್ರಂತ ಬಿತ್ತಾವ ಜೋಳ ಬಿತ್ತಾವ ಇಷ್ಟೇ ಬಂದಾಗ ಅಷ್ಟು ಬಿ ಜೋಳ ಬಿತ್ತಾವ ಅದ್ರಂದ್ರೆ ಎಲ್ಲನೂ ಕೆಲಸ ಆಯಿತು. ಒಂದು ಸ್ವಲ್ಪ ಇನ್ನೇನೋ ಹತ್ತಿ ಬಿಡ್ಸೋ ಬಂದಾರಿ. ಹತ್ತಿ ಅಂತೂ ಇನ್ನೂ ಒಂದು ಎಂಟು ದಿನ ತನಕ ಬಿಡ್ಸಂಗಿಲ್ಲ, ಯಾಕಂದ್ರೆ ಜೋಳ ಬಿತ್ತೋದು ಬಂತಲ್ರಿ ಈಗ. ಅದಕ್ಕೆ ಇನ್ನೂ ನಾಲ್ಕೈದಾರು ದಿನ ಜೋಳನೇ ಬಿತ್ತೋದಾಗ್ತದ. ಜೋಳ ಬಿತ್ಕೊಂಡ್ಮೇಲೆ ಹಿಂದ್ಗಡೆ ಹತ್ತಿ ಬಿಡಿಸ್ದ್ರಾಯ್ತು ಅಂತೇಳಿ ಕೇಸಿಂದ ಒಂದು ಸ್ವಲ್ಪ ಒಡ್ದರ್ ಬಿನೂ ಇನ್ನೂ ನಾವು ಬಿಡಿಸಿಲ್ಲ. ನಾನು ಒಂದು ಸ್ವಲ್ಪ ದೇವ್ರಿಗೆ ಅದು ಬರತಕ್ಕಂತೂ ನಮ್ಮ ಕಾವೇರಿ ಆ ಹಿಟ್ಟು ಅದು ನಾದ್ಲಾಕತ್ತಿದ್ದಳ್ರಿ. ಆ ಹಿಟ್ಟು ನಾದಿಡವ್ವ, ನಾನು ಬಂದು ಚಪಾತಿ ಮಾಡ್ತೀನಿ ಅಂತ ಹೇಳಿದ. ಅದಕ್ಕೆ ಒಂದಿಷ್ಟು ಹಿಟ್ಟನ್ನ ಕಾವು ನಾದಿಡ್ಲತ್ತಿರು. ಮತ್ತು ನಮ್ಮ ಜಟ್ಟು ಅಂತೂ ನಾನು ಬರ್ತೀನಿ ಅಂದ್ರೆ ಅಂತೇಳಿ ಕೇಸಿಂದ ಜಟ್ಟುನು ಬಂದರಿ. ಜಟ್ಟು ನಾ ಕೂಡಿ ಹೋದೆವು.
ಕಾವು ಟಾಟಾ.
ಗೌಡ್ಯಾ, ಒಂದು ಸ್ವಲ್ಪ ಇದು ಹಿಡ್ಕೋಬೇಟು, ಹಿಡ್ಕೋಬಾ.
ಅಯ್ಯವ್ವ, ಎಲ್ಲಿ ಇಲ್ಲಿ? ಯಾವ ಅಲ್ಲಿ?
ಮರ ಹೋಗ ಬರ ನೋಡು, ಹೋಮ್ವರ್ಕ್ ಮಧ್ಯಾಹ್ನ ನೋಡು.
ಹಾ, ಮಾತು ಮಮ್ಮಿ, ಇನ್ನು ಎಲ್ಲ ಹೇಳಿದ ಮಾತು.
ಹಾಂ ಹಾಂ
ನೀರ್ ತುಂಬ ತುಂಬುತ್ತೇವ್.
ಬಾ, ಕಾವು ತಾಟ ಮಾಡ್ಬಾ. ಕುಂದ್ರಲಿ ತೊಗೊಂಡಿಲ್ಲ ಬುತ್ತಿ ತೊಗೊಂಡಿಲ್ಲ.
ಹೌದು. ಹೊಡ್ದಾ.
ತೊಂಬ ಮೊಬೈಲ್ ತೊಂಬ. ಹ್ಞೂ ಕೇಂಡ ಅದಕ್ಕೆ ಅದ. ನೀವು ಅಮ್ಮ ಮುಂಜಾನೆ ಕಟ್ಟಿ ಬಂದಿಲ್ಲ, ತಗೊಳು.
ಇಲ್ಲ ನಿಂದ್ರಿ ಏನ್ ಬರ್ಲಿ.
ಬಾಚ್ಗಡೆ. ನಮ್ಮ ಕಾವೇರಿ ಊರಿಗೆ ಹೊಂಟಾಳ್ರಿ ಇವತ್ತು. ಬಂದು ಎಂಟು ಹತ್ತು ದಿನ ಆಯಿತು. ಆದ್ರೆ ಇವತ್ತು ನಡ್ದಾಳ. ಅದಕ್ಕೆ ಅವರು ಹೋಗಿ ಎತ್ಕೊಂಡು ನೀರು ಕುಡ್ಸ್ಕೊಂಬಂದು ಬಿಟ್ಟು ಬರ್ತಾರೆ ರೀ ಕಾವೇರಿಗೆ. ಅದಕ್ಕೆ ಇಬ್ಬರು ಕುಡಿ ಹೋಗೋರ. ಈಗ ಹಿಡ್ಕೊತೀನಿ. ಬುತ್ತಿ ಇದ್ರಾಗೆ ಅದ ನಂದು ಬ್ಯಾಗ್ ತೆಗಿ. ಪಿಶವಿ ಇಲ್ಲೇ ಇಡ್ತಿ.
ಹ್ಞೂ ಸಂಗಡ ತಗೋ ತಕ. ಅಲ್ಲೇ ಇದ್ರಾಗ ಏನು ಮಾಡ್ರಿ ಅದೇ. ಎಲ್ಲವ
ಏ ಬುತ್ತಿ ಇದ್ರ ಕವು ಅದ್ರಾಗ ನಾಯಿಗೆ ಒಯ್ತಾವ ಅಲ್ತ.
ಒಯ್ಯಲ್ಲ ಹೇಳು. ಕಿಲಿ ನೀರು ಬಟ್ಟೆ ಬೀಳ್ತೀರಿ.
ಅದು ಸಿಗು ಸ್ವಲ್ಪ.
ನಾ ಇಲ್ಲೇ ನೀರು ಕುಡ್ದು ಬರ್ತೀನಿ ನಡಿ.
ಎಲ್ಲಿ ಇಲ್ಲಿ ಇಲ್ಲಿ ನೀರ
ಕಾಲು ಡಬ್ಬಿ ನೀನು ಇಟ್ಟಿಲ್ಲ.
ಡಬ್ಬ ಇಲ್ಲಿ ಅದ.
ಹ್ಞೂ.
ಯಶ್ವಿ ತೊಗೊಂಬಂದು ಮತ್ತ ಇಡು. ಇವಾಗ ಟೈಮ್ ಅಂತೂ ಹತ್ತಾಗಿದ್ರಿ. ನಮ್ಮ ಕಾವೇರಿ ನಾನು ಮನೆಗೆ ಉಣ್ಬೇಕಂದ್ರಂತೂ ಹೊಲಂದ್ರು ಕಾವೇರಿ ಭೀ ಹೊಲ್ದಾಗ ಹೋಗಿ ಉಣಮಂದ್ರು. ಅದಕ್ಕಾಗಿ ಕಾವೇರಿ ನಾನು ಊಟ ಮಾಡತ್ತೀವ್ರಿ. ಈಗ ಕಾವಂದಂತೂ ಊಟ ಆಗ್ಯದ, ನಾನು ಒಂದು ಸ್ವಲ್ಪ ಊಟ ಮಾಡತ್ತಿದ್ದೆ. ಇವತ್ತಂತೂ ಕಾವೇರಿ ಊರಿಗೆ ಹೊಂಟಾಳಲ್ರಿ, ಅದಕ್ಕೆ ಈ ವಿಡಿಯೋಸ್ ಅಂತೂ ಕಾವೇರಿನೇ ಮಾಡತ್ತಿದ್ದಳು, ನಾನು ಊಟ ಮಾಡತ್ತಿದ್ದಲ್ರಿ. ಈಗ ಇನ್ನೇನು ಅವ್ರ ಮಾಮ ಆಕಿ ಅಂತೂ ಹೋಗ್ತಾರೆ. ನಮ್ಮ ಕಾವೇರಿಯರೇ ಇವತ್ತು ಊರಿಗೆ ಹೋಗ್ತಾಳ್ರಿ. ಕಾವೇರಿ ಬಂದು ಎಂಟು ದಿನ ಆಗಿತ್ತು. ಬೋರು ಬಂದ್ರಂದ್ರಂತೂ ಜಾಸ್ತಿ ದಿನ ಇರ್ತಾಳ್ರಿ, ಕಾವು ಏನು ಜಾಸ್ತಿ ದಿನ ಇರಂಗಿಲ್ಲ. ಯಾಕಂದ್ರೆ ಮತ್ತು ಬಂದು ಎಂಟು ದಿನ ಆಯಿತು. ಅದಕ್ಕೆ ಈಗ ಹೋದ್ನಂತ ಹೇಳ್ಕೇಸಿಂದ ನಡ್ದಾರ ಇವತ್ತು. ಕಾವುಗ ಬಿಟ್ಟು ಬರ್ಲಕ್ಕಂತ ಅವ್ರ ಮಾಮ ಮತ್ತು ಕಾವು ಇಬ್ಬರು ಗಾಡಿ ಮೇಲೆ ಹೊಂಟಾರ ಇವತ್ತು. ಅಂತೂ ಊರಿಗೆ ಹೊಂಟಾಳ್ರಿ ಇವತ್ತು. ಕಾವೇರಿ ಬಂದಂತೂ ಮತ್ತೆ ಎಂಟು ದಿನ ಆಯ್ತು ರೀ ಈಗ. ಅದಕ್ಕೆ ಇವತ್ತು ನಡ್ದಾಳ ಊರಿಗೆ ರೆಡಿ ಆಕೇಸಿಂದ. ಆ ಕಡೆದೇ ಹೊಂಟಿದ್ರು ಬಸ್ಸಿಗೆ ಅವ್ರ ಮುತ್ತೆ ಹಾಕಿ, ಅದಕ್ಕೆ ಅವ್ರ ಮಾಮನೇ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಈನೇ ಈಗ ಬಂದೆವು. ಬಂದಮೇಲೆ ಒಂದು ಸ್ವಲ್ಪ ಎದೆಗಳಿಗೆ ನೀರು ಅದು ಕುಡಿಸಿದ್ವಿ, ಕಟ್ಟಿ ಹೋದ್ರಾಯ್ತು ಅಂತ ಹೇಳ್ಕೇಸಿಂದ ಹೊಲಕ್ಕೆ ಬಂದಿದ್ರು ಅವರು. ಇನ್ನೇನು ಮತ್ತೇನು ಬರಂಗಿಲ್ಲ ರೀ. ಕಾವು ಯಾವಾಗ ಬರ್ತಾಳೆ ಅಂದ್ರೆ ಇನ್ನೂ ಎರಡು ತಿಂಗಳು ಬಿಟ್ಟು ಜಾತ್ರೆಗೆ ಬರ್ತಾಳೆ. ಆಗ ಎಂಟು ದಿನ ಆಯ್ತು ಬಂದು ಬಾ ಅಂತ ಹೇಳ್ತಾಳೆ ಅವ್ರ ಮಮ್ಮಿ. ಅದು ಹೊಲಕ್ಕೆ ತಡ ಕಾವಂತು ಟಾಟಾ ಕಾವು. ಆ ಕಾವಂದು ಊರಂತೂ ಯಾವ ಊರಂದ್ರೆ ಇಂಡಿ ಬೆಲಕ ಬೇನೂರಿ. ಅದಕ್ಕೆ ಬೇನೂರಿಗೆ ಹೊಂಟಾಳ ಇವತ್ತ. ಬಾತ್ ನೋಡು ಹೋಗು, ಟಾಟಾ ಹೋಗ ಹೋಗ ಸಕಾಸ್ ಹೋಗು. ನಮ್ಮ ಕಾವೇರಿ ಅಂತೂ ಹೋದಳಲ್ರಿ ಊರಿಗೆ. ಎರಡು ದಿನ ಅಂತೂ ನನ್ನ ಕೂಡ ಜೋಡಾಗಿದ್ರು ಹೊಲಕ್ಕೆ ಬರ್ಬೇಕಾದ್ರೆ ಅಂತೂ ಒಂದು ಐದಾರು ಎಂಟು ದಿನ. ಇವತ್ತ ಹೋದಳ್ರಿ. ಅದಕ್ಕೆ ನಿನ್ನೊಂದಿಷ್ಟು ಇವು ಏನೋ ಸೂರ್ಯಪಾನ ಕಡ್ಗಿ ದಿಂಡಿಲಿ ಎಲ್ಲ ಕೆಡವಿ ಬಿಟ್ಟಿದ್ರು ತಳಗ ಕೆಡವಿ ಮತ್ತು ದಿಂಡಿಲಿನೇ ಗೊಳೆ ಮಾಡಿದ್ರು. ಅದಕ್ಕೆ ಅಷ್ಟು ಆ ದಿಂಡಿಲಿ ಗೊಳೆ ಮಾಡ್ಬೇಕಾದ್ರೆ ಒಂದೊಂದು ಉಳ್ದಾವ್ರಿ ಅವು ಇಷ್ಟು ಬಳಿಬೇಕಂತೇಳಿ ಬಂದೀನಿ.
ಇದು ನಾಳೆಗೆ ಜೋಳ ಬಿತ್ತಾರೆ ಇದಕ್ಕೆ, ಅದಕ್ಕೆ ಇವತ್ತು ಸ್ವಚ್ಛ ಮಾಡಬೇಕು. ರೊಟ್ಟಿ ಎಲ್ಲ ದಿಂಡಿಲೆ ಬಳದ ಮತ್ತು ಕೆಳವಾದ ಭೀ ಕೊಯ್ತಿದ್ದಿಲ್ರಿ ಅದು. ಒಂದು ಸ್ವಲ್ಪ ಎಲ್ಲ ಬಡ್ಡಿ ಎಲ್ಲ ಕೊಳತಪ್ಲೆ ಆಗಿದ್ದು, ಸ್ವಲ್ಪ ನೀರು ನಿಂತಿತ್ತಲ್ರಿ ಹೊಲ, ಹಂಗಾಗಿ ದಿಂಡಿಲೆ ಎಲ್ಲ ಕೆಡು ಬಿಸಿ ಕಟ್ಟಿಗೆಸಿಂದ ಆ ಕಟ್ಗೆ ಬಳೆ ದಿಂಡಿಲೆ ಎಲ್ಲ ಕೊಳೆ ಮಾಡಿಬಿಟ್ಟಿಡ್ರಿ. ನಿನ್ನೆ ಬಿಟ್ಟಿದ್ರು, ನಿನ್ನೆ ಸಂಜೆ ಕಡೆ ಬಂದು ಅವಿಷ್ಟು ಸುಟ್ಟಿದ್ದೇವು. ಆದ್ರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ದಾವ. ಅದ್ರಾಗ ಬೇರೆ ಆ ದಿಂಡಿನ್ಯಾಗ ಸಿಗ್ಲಾರ್ದು ಒಂದೊಂದು ಹಾಗೆ ಉಳ್ದವ್ರಿನ ಒಂದು ಸ್ವಲ್ಪ ಕೂರ್ಗಿಗೆಲ್ಲ ತಡ್ತಾವ ಬಳಿ ಅಂತ ಹೇಳಿದ್ರು. ಅವು ಸಹ ಬಳದ ಸುಟ್ಟು ಹೋದ್ರಾಯ್ತು ಅಂತೇಳಿ ಬಂದಿದ್ದ. ಇನ್ನು ಈ ಕಡೆದ ನೋಡಿ ಸುರಪ್ಪನ ಕಟ್ಗೆ ಅಂತ ಇದು ಇನ್ನೂ ಕೆಡವಿಲ್ಲ. ನಾಳೆಗೆ ಇದಿಟ್ಟು ಬಿತ್ತಿ ಕೇಸಿಂದ ನಾಡ್ದ ಇದಿಷ್ಟು ಗಳೆ ಹೊಡೆದ ಕೇಸಿಂದ ಇದಿಟ್ಟು ಬಳದ ಕೇಸಿಂದ ನೆಲ ಯಾವಾಗ ಆರ್ತದ ಅವಾಗ ಇದು ಬಿತ್ತಬೇಕು ರೀ. ಅದ್ರಾಗ ಇನ್ನೊಂದು ಪಟ್ಟಿ ತೆಳಗದ.